ಎಸ್‌ಎಸ್‌ಬಿ ಟೆಕ್ ಅರ್ಪಿಸುವ ಅಡಕೆ ಲೋಕದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳ ನಾಲ್ಕನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ ನಲವತ್ತಾರು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಐವತ್ನಾಲ್ಕು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ. ಗೊರಬಲು ಕನಿಷ್ಠ ದರ ಹದಿನೈದು ಸಾವಿರದ ಒಂದು ನೂರ ಹತ್ತು ರೂಪಾಯಿ, ಗರಿಷ್ಠ ದರ ನಲವತ್ತು ಸಾವಿರದ ಒಂಬತ್ತು ರೂಪಾಯಿ. ಹೊಸರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಒಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಐನೂರ ಅರವತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ಮೂವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಐನೂರ ಅರವತ್ತೊಂಬತ್ತು ರೂಪಾಯಿ. ಸರಕು ಕನಿಷ್ಠ ದರ ನಲವತ್ತೈದು ಸಾವಿರದ ಒಂದು ನೂರು ರೂಪಾಯಿ, ಗರಿಷ್ಠ ದರ ಎಂಬತ್ನಾಲ್ಕು ಸಾವಿರದ ಏಳು ರೂಪಾಯಿ. ಸಾಗರ ರಾಶಿ ಕನಿಷ್ಠ ದರ ಮೂವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಇಪ್ಪತ್ತೈದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತೊಂದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ. ಸಿಪ್ಪೆಗೋಟು ಕನಿಷ್ಠ ದರ ಹನ್ನೊಂದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ, ಗರಿಷ್ಠ ದರ ಇಪ್ಪತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ ಮೂವತ್ತೊಂಬತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೈದು ಸಾವಿರದ ಒಂದು ನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಇಪ್ಪತ್ತೆಂಟು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ ಮೂವತ್ತು ಸಾವಿರದ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತೇಳು ಸಾವಿರದ ಇನ್ನೂರ ಹತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿದ್ದಾಪುರ ಬೆಟ್ಟೆ ಕನಿಷ್ಠ ದರ ನಲವತ್ತು ಸಾವಿರದ ಎಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೈದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಶಿ ಕನಿಷ್ಠ ದರ ನಲವತ್ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಕನಿಷ್ಠ ದರ ಮೂವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ.
ಕೆಂಪುಗೋಟು ಕನಿಷ್ಠ ದರ ಮೂವತ್ತೆರಡು ಸಾವಿರ ರೂಪಾಯಿ, ಗರಿಷ್ಠ ದರ ಮೂವತ್ಮೂರು ಸಾವಿರದ ಒಂದು ನೂರು ರೂಪಾಯಿ. ಚಾಲಿ ಕನಿಷ್ಠ ದರ ಮೂವತ್ತೇಳು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ತೆಂಟು ಸಾವಿರದ ಆರುನೂರ ಐವತ್ತು ರೂಪಾಯಿ. ಹೊಸ ಚಾಲಿ ಕನಿಷ್ಠ ದರ ಮೂವತ್ತೊಂದು ಸಾವಿರದ ಏಳ್ನೂರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ಮೂವತ್ಮೂರು ಸಾವಿರದ ನಾನೂರ ಎಂಬತ್ತೊಂಬತ್ತು ರೂಪಾಯಿ. ಚನ್ನಗಿರಿ ರಾಶಿ ಕನಿಷ್ಠ ದರ ನಲವತ್ತೈದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ದರ ನಲವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.